ನಾನು ಕೇಳಿದ್ರೆ ನನಗೆ ಗೊತ್ತಿರೋ ಮಟ್ಟಿಗೆ ನನಗೆ ಗೊತ್ತಿರೋ ಮಟ್ಟಿಗೆ ಸರ್ಕಾರದ ಮುಂದೆ ಯಾವುದೇ ಪ್ರಸ್ತಾವ ಇಲ್ಲ, ಚರ್ಚೆನೂ ಆಗಿಲ್ಲ.
ನಾಗೇಂದ್ರ ಅವ್ರನ್ನ ಸಚಿವ ಸಂಪುಟಕ್ಕೆ ತಗೋತೀರಾ ಓಕೆ ಸರ್, ನಾಗೇಂದ್ರ ಅವ್ರನ್ನ ಸಚಿವ ಸಂಪುಟಕ್ಕೆ ತಗೋತೀರಾ?
ಆ
ನಾಗೇಂದ್ರ ಅವ್ರನ್ನ ಸಚಿವ ಸಂಪುಟಕ್ಕೆ
ನಿನ್ನೆ ಕೇಳಿದ್ರು ನಿನ್ನೆ ಕೇಳಿದ್ರು ನಾನು ಹೇಳಿದೆ ಚುನಾವಣೆ ನೋಡೋಣಪ್ಪ, ಚುನಾವಣೆ ಎಲ್ಲ ಮುಗಿದ ಮೇಲೆ ಪರಿಶೀಲನೆ ಮಾಡೋಣ ಅಂತ.
ಕೈ ಕೊಡಿ, ಕೈ ಕೊಡಿ, ಇಷ್ಟು ಕಾಣುತ್ತೆ ಎಲ್ಲ
ಅಲ್ಲ, ಏನಾದರೂ ಪುನರ್ರಚನೆ ಮಾಡುವ ಸಾಧ್ಯತೆ ಇದೆ ಸರ್?
ಆ ಇಲ್ಲಪ್ಪ, ನಾನು ನಾಗೇಂದ್ರನ ಬಗ್ಗೆ ಹೇಳಿದ್ರೆ ಪುನರ್ರಚನೆ ಅಂತ ಯಾಕೆ ಹೇಳ್ತಾ ಇದೀಯ?
ಸಂಪುಟ ಪುನರ್ರಚನೆ ಸಾಧ್ಯತೆ ಇದೆ? ಅಲ್ಲ, ಯಾಕಂದ್ರೆ ಅಲ್ಲಲ್ಲ, ಒಬ್ರು ಸೇರಿಸ್ಕೋತಾ ಇರೋದು, ಮತ್ತೇನಾದ್ರೂ ಬೇರೆಯವರು ಚೇಂಜ್ ಮಾಡುವಂಥದ್ದು ಸರ್?
ಕೈ ನನ್ನ ಮೇಲೆ ಹಾಕೊಳ್ಳಿ, ನನ್ನ ಹಾಂ ನನ್ನ ಹಾಕೊಳ್ಳಿ. ಹಾಂ,
ಈಗ ಸರ್, ನಿನ್ನೆ ಮಹಾರಾಷ್ಟ್ರದ ಚುನಾವಣೆಯಲ್ಲೂ ಕೂಡ ಪ್ರಧಾನಮಂತ್ರಿಗಳು ಮತ್ತೆ ಕಾಂಗ್ರೆಸ್ ಮೇಲೆ ಅಟ್ಯಾಕ್ ಮಾಡಿದ್ರು, ರಾಜ್ಯ ಕಾಂಗ್ರೆಸ್ ಮೇಲೆ. ಕಾಂಗ್ರೆಸ್ ಅವರು ಹಗಲು ಲೂಟಿ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಸುಳ್ಳು ಹೇಳ್ಕೊಂಡು ಅಧಿಕಾರಕ್ಕೆ ಬಂದ್ಬಿಟ್ಟು ಹಗಲು ಲೂಟಿಗೆ ತೊಡಗಿದ್ದಾರೆ.
ಈಗ ಬಿ ಜೆ ಪಿಯವ್ರ ಮೇಲೆ ಈ ಅನೇಕ ಆರೋಪಗಳು ಬರ್ತಾ ಇದ್ದಾವೆ.
ಕರೀತೀನಿ.
ಔಷಧಿಗಳ ಖರೀದಿನಲ್ಲಿ ಮತ್ತು ಎಕ್ವಿಪ್ಮೆಂಟ್ಸ್ ಖರೀದಿನಲ್ಲಿ ಮೈಕೇಲ್ ಕುನ್ಹಾ ಅವರು ವರದಿ ಕೊಟ್ಟಿದ್ದಾರೆ. ವರದಿ ಪ್ರಕಾರ ಏನಾಗಿದೆ, ಪಿ ಪಿ ಇ ಕಿಟ್ ಎಲ್ಲ ಪರ್ಚೇಸ್ ಮಾಡಿ. ಇದಕ್ಕೆ ಏನು ಹೇಳ್ತಾರೆ, ಪಿ ಪಿ ಇ ಕಿಟ್ purchase ಮಾಡಿದ್ದಾರೆ, ಅದು ಎರಡು ಲಕ್ಷ ಎರಡು ಸಾವಿರದ ನೂರ ನಲವತ್ತೇಳು ಕೋಟಿ. ಅದು ಸಿಗ್ತಾ ಇರ್ತಕ್ಕಂಥದ್ದು ಮುನ್ನೂ ಮುನ್ನೂರ ಮೂವತ್ತು ರೂಪಾಯಿಗೆ ಸಿಗುತ್ತೆ. ಅಷ್ಟೊಂದು ಪರ್ಚೇಸ್ ಮಾಡಿದಾರಲ್ಲ, ಅದಕ್ಕೇನು ಹೇಳ್ತಾರೆ ಮಿಸ್ಟರ್ ನರೇಂದ್ರ ಮೋದಿಯವರು? ಕೇಳಿದ್ರ? ಹಾಂ, ಭ್ರಷ್ಟಾಚಾರ ಮಾಡಿರೋರು ಅವ್ರ ಸರ್ಕಾರ. ನಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಮಾಡೋದು ಇಲ್ಲ. ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾರೆ. ಈಗ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಏಳ್ನೂರು ಕೋಟಿ ಮಾಡಿಬಿಟ್ರು, ಒಂದೇ ಒಂದು ರೂಪಾಯಿ ಮಾಡಿದ್ದೀವಿ ಅಂತ ಪ್ರೂವ್ ಮಾಡಿಬಿಟ್ರೆ I will retire from politics.
ಬಿಡು. ಊಟ.
ಹಾಂ, ಅವರು ಅವ್ರು ರಿಟೈರ್ ಆಗ್ತಾರಾ? ಅವ್ರು ಪ್ರಧಾನಮಂತ್ರಿ ಕೆಲಸ ಬಿಡ್ತಾರಾ? ಸುಮ್ಮನೆ ಏನೋ ಸುಳ್ಳು ಹೇಳೋದು, ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳೋಕೆ ಒಂದು ಇತಿಮಿತಿ ಇರಬೇಕಲ್ಲ.
ಯಾಕಂದ್ರೆ ಹರಿಯಾಣ ಚುನಾವಣೆಯಲ್ಲೂ ಅದನ್ನೇ ಮಾತಾಡ್ತಾರೆ ಅವರು, ಮಹಾರಾಷ್ಟ್ರ ಚುನಾವಣೆಯಲ್ಲೂ ಅದನ್ನೇ ಮಾ ಅಂದ್ರೆ ಕರ್ನಾಟಕನೇ ಟಾರ್ಗೆಟ್, ಕರ್ನಾಟಕ ಗೌರ್ಮೆಂಟ್
ಕರ್ನಾಟಕ ಗೌರ್ಮೆಂಟು ಟಾರ್ಗೆಟ್ ಮಾಡ್ತಾ ಇದೆ. ಯಾಕಂತಂದ್ರೆ ಅವ್ರಿಗೆ ಇದು ಒಂದು ದೊಡ್ಡ ಸ್ಟೇಟು. ಹಾಂ, ಅಸೆಂಬ್ಲಿನಲ್ಲಿ ನೂರ ಮೂವತ್ತಾರು ಜನ ಸೋತ್ಬಿಟ್ಟಿದ್ದಾರೆ. ಇವರಿಬ್ಬರು ಸೇರ್ಕೊಂಡು ಈಗ ಕರ್ನಾಟಕನ ಟಾರ್ಗೆಟ್ ಮಾಡಿ.
ಸರ್, ಈಗ ಸಿದ್ದರಾಮಯ್ಯ ಟಾರ್ಗೆಟ್ ಅಥವಾ ಸಿದ್ದರಾ
ಸಿದ್ದರಾಮಯ್ಯನೂ ಟಾರ್ಗೆಟು, ಕಾಂಗ್ರೆಸ್ ಪಕ್ಷ ಸರ್ಕಾರನೂ ಟಾರ್ಗೆಟ್.